ನಮಸ್ಕಾರ, Vara Nandish ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್. ಬಹುಮುಖ ಪ್ರತಿಭೆ ಸಮರ್ಥ್ ಕರ್ನಾಟಕ ಮುಕುಟಮಣಿ ಪ್ರಶಸ್ತಿಗೆ ಆಯ್ಕೆ. ಸುದ್ದಿಯ ಮಾಹಿತಿ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಅಪ್ರತಿಮ ಬಹುಮುಖ ಪ್ರತಿಭೆ ಸಮರ್ಥ್ ಉದಯ ಮಾನಕಾಮೆ ಈ ಬಾರಿಯ ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. 14ರ ಈ ಪೋರ ವಿದ್ಯಾಭಾರತಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 7ನೇ ತರಗತಿಯಲ್ಲಿ ಅಧ್ಯಯನ ನಿರತನಾಗಿದ್ದಾನೆ. ಬಾಲ್ಯದಿಂದಲೇ ತನ್ನ ಒಡಲಲ್ಲಿ ವಿಶೇಷ ಪ್ರತಿಭೆ ಅಳವಡಿಸಿಕೊಂಡು ಸಮಾಜದಲ್ಲಿ ತನ್ನನ್ನೇ ತಾನು ಗುರುತಿಸಿಕೊಂಡಿದ್ದಾನೆ. ಪ್ರಾಥಮಿಕ ಶಾಲಾ ಹಂತದಲ್ಲಿಯೇ ಓದುವುದರಲ್ಲಿ ನಿಪುಣನೀತ. ಶಿಕ್ಷಣದ ಜೊತೆಗೆ ಕಲೆ, ಕಾವ್ಯ, ಚಿತ್ರಕಲೆ, ಸಂಗೀತ ಸೇರಿ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಅಪಾರ ಜ್ಞಾನ ಸಂಪತ್ತು ಗಳಿಸಿದ್ದಾನೆ. ಶಾಲೆಯ ಶಿಕ್ಷಕರಿಗೆ ಮತ್ತು ಆಡಳಿತಕ್ಕೆ ಸಮರ್ಥ್ ಅಚ್ಚುಮೆಚ್ಚಿನ ವಿದ್ಯಾರ್ಥಿ. ಬ್ರಹ್ಮಾವರದ ಅಂಚೆಕುಂಚ ಪ್ರತಿಭಾ ಕಾರಂಜಿ, ಮಿಮಿಕ್ರಿ, ಕ್ರೀಡೆ, ಚಿತ್ರಕಲೆ ಸೇರಿದಂತೆ ಭಗವದ್ಗೀತಾ ಕಂಠಪಾಠ ಕರಗತ ಮಾಡಿಕೊಂಡಿದ್ದಾನೆ. ಶಾಲಾ, ತಾಲೂಕು, ಅಂತರ್ಜಿಲ್ಲಾ, ವಲಯ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತನ್ನ ಚಟುವಟಿಕೆ ಮೂಲಕ ಹತ್ತಾರು ಪ್ರಶಸ್ತಿ, ಬಿರುದು ಗಳಿಸಿ ಸಮರ್ಥ್ ಸಾಧಕರ ಸಾಲಿನಲ್ಲಿದ್ದಾನೆ. ಡಿಸೆಂಬರ್ 1, 2024ರಂದು ದಾವಣಗೆರೆಯಲ್ಲಿ 69ನೇ ಕನ್ನಡ ರಾಜ್ಯೋತ್ಸವದ ನಿಮಿತ್ತ ನಡೆಯುವ ಭವ್ಯ ಸಮಾರಂಭದಲ್ಲಿ ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿ ವಿತರಿಸಿ ಸಮರ್ಥ್ ಮಾನಕಾಮೆ ಅವರಿಗೆ ಗೌರವಿಸುವುದಾಗಿ ಸಂಸ್ಥಾಪಕ ಗಣೇಶ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.